ಶಿಕ್ಷಕನ ಪರ ಶಾಲಾ ಮಕ್ಕಳು ಧರಣಿ. ರಾಯಬಾಗ ತಾಲೂಕಿನ ನಿಡಗುಂದಿ ಶಾಲೆಯಲ್ಲಿ ಭೀಮಾನಗರದ ವಿದ್ಯಾರ್ಥಿಗಳ ಪ್ರತಿಭಟನೆಗೆ ಸುದ್ದಿಯಾಗಿದೆ ಸಾರ್ವಜನಿಕ ಗಮನ. Belagavi ಜಿಲ್ಲೆ ರಾಯಬಾಗ ತಾಲೂಕಿನ ನಿಡಗುಂದಿ ಗ್ರಾಮದ Kannada ಪ್ರಾಥಮಿಕ ಶಾಲೆಯಲ್ಲಿ ಒಂದು ವಿಭಿನ್ನವಾದ ಹಾಗೂ ಹೃದಯ ಸ್ಪರ್ಶಿಯಾದ ಘಟನೆ ನಡೆದಿದೆ. ಈ ಶಾಲೆಯಲ್ಲಿ ಕಾರ್ಯನಿರ್ವಹಿಸುತ್ತಿದ್ದ ಒಬ್ಬ ಪ್ರೀತಿಯ ಶಿಕ್ಷಕನನ್ನ ಸಸ್ಪೆಂಡ್ ಮಾಡಿದ್ದಕ್ಕೆ ಆ ಶಾಲೆಯ ಎಲ್ಲ ವಿದ್ಯಾರ್ಥಿಗಳು ಶಾಲೆಯ ಮುಂದೆ ಧರಣಿ ಕುಳಿತಿರುವ ಅಪರೂಪದ ದೃಶ್ಯ ಕಂಡುಬಂದಿತು. ಬಾಲಕ ಬಾಲಕಿಯರು ಸಹಪಾಠಿಗಳಾಗಿ ಒಂದಾಗಿ ನಮಗೆ ನಮ್ಮ ಸರ್ ಬೇಕು ಎಂದು ಧ್ವನಿ ಎತ್ತಿದ್ದಾರೆ. ಈ ಹೋರಾಟಕ್ಕೆ ರಿಪಬ್ಲಿಕ್ನ ಸೇನೆ ಸಂಘಟನೆಯ ರಾಜ್ಯ ಪ್ರಧಾನ ಕಾರ್ಯದರ್ಶಿ ಉತ್ತಮ್ ಕಾಂಬ್ಳೆ ಅವರು ಸ್ಥಳಕ್ಕೆ ಆಗಮಿಸಿ ಮಕ್ಕಳಿಗೆ ಬೆಂಬಲ ನೀಡಿ ಧರಣಿಯಲ್ಲಿ ಭಾಗಿಯಾಗಿದ್ದಾರೆ.
ನಮ್ ಸರ್ ಅಂತ ಏನ್ ತಕೊಂಡಿದ್ರಿ? ನಮ್ ಸಲುವಾಗಿ ಒಂದು ಕೊಠಡಿ ಕೇಳಿದ್ಕ ಅವ್ರ ಇದ್ ಮಾಡ್ಯಾರ ಸರ್. ನಮ್
ಸರ್ ಕಳ್ಸ್ಲಿಲ್ಲ, ಸರ್ ಬರ್ಲಿಲ್ಲ ಅಂದ್ರೆ ನೀವ್ ಏನ್ ಮಾಡ್ತೀರಿ?
ಮಕ್ಕಳ ಧರಣಿ ವಿಚಾರ ತಿಳಿದರೂ ಡಿಡಿಪಿಐ ಬಿಇಒ ಬಸವರಾಜ್ ನೇರವಾಗಿ ಸ್ಥಳಕ್ಕೆ ಬರದೆ ಕೇವಲ ಸಿಬ್ಬಂದಿಗಳನ್ನು ಕಳುಹಿಸಿದ್ದು ಮಕ್ಕಳ ಅಸಮಾಧಾನಕ್ಕೆ ಕಾರಣವಾಯಿತು. ಸಿಬ್ಬಂದಿ ಕೇಳಿದರೂ ಮಕ್ಕಳ ಪ್ರತಿಕ್ರಿಯೆ ಸ್ಪಷ್ಟ, ನಮಗೆ ಅದೇ ಸರ್ ಬೇಕು, ಇಲ್ಲವಾದರೆ ನಾವು ಮನೆಯತ್ತ ಹೋಗುತ್ತೇವೆ ಎಂದು ಹೇಳಿದ್ದಾರೆ. ಇದರಿಂದ ಶಾಲೆಯಲ್ಲಿ ಬೋಧನೆ ಸಂಪೂರ್ಣ ಸ್ಥಗಿತಗೊಂಡಿದ್ದು ಮಕ್ಕಳು ಶಾಲೆ ಬಂದ್ ಮಾಡಿ ಮನೆಗೆ ತೆರಳಿದರು. ನಂತರ ಶಾಲಾಡಳಿತ ತೀವ್ರ ಆತಂಕದಿಂದ ಮಕ್ಕಳ ಮನೆ ಮನೆಗೆ ತೆರಳಿ ಅವರನ್ನ ಕರೆದುಕೊಂಡು ಬಂದು ಊಟ ಕೊಡಿಸಿ ಶಾಲೆಗೆ ಹಾಜರಾತಿ ಮಾಡಿಸಿದರು. ಬಿಇಒ ಬಸವರಾಜ್ ಅವರ ಈ ನಡೆ ತಮ್ಮ ತಪ್ಪು ಮುಚ್ಚಿ ಹಾಕಲು ನಾಟಕೋ ಎಂಬ ಪ್ರಶ್ನೆ ಕಳೆದುಕೊಳ್ಳುತ್ತಿದೆ. ಸ್ಥಳೀಯರು, ಪಾಲಕರು ಮತ್ತು ಸಂಘಟನೆಗಳು ಶಿಕ್ಷಕರಿಗೆ ನ್ಯಾಯ ಒದಗಿಸುವಂತೆ ಹಾಗೂ ಮಕ್ಕಳ ಭಾವನೆಗಳಿಗೆ ಮೌಲ್ಯ ನೀಡುವಂತೆ ಅವರು ಒತ್ತಾಯಿಸುತ್ತಿದ್ದಾರೆ.
ಎಷ್ಟು ದಿವಸ ಧರಣಿ ಮಾಡ್ತೀರಿ?
ಅವ್ರು ಕಳ್ಸೋತಕ್ಕಾರಿ.